ಪ್ರೀತಿಯ ವೀಕ್ಷಕರೇ, ಅಂತೂ ಇಂತೂ fastag pass ಬಂತು. ಎಷ್ಟೋ ಜನ ರಾಷ್ಟ್ರವ್ಯಾಪಿ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ರಾಷ್ಟ್ರೀಯ ಎಕ್ಸ್ಪ್ರೆಸ್ ವೇಗಳಲ್ಲಿ ತಮ್ಮ ವೆಹಿಕಲ್ ಗಳನ್ನ ಚಾಲನೆ ಮಾಡ್ತಾ ಇದ್ದಾರೆ. ರಸ್ತೆ ಸಾರಿಗೆ ಸಚಿವಾಲಯ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಒಂದರ ವೇಳೆಗೆ ಹತ್ತು ಪಾಯಿಂಟ್ ಒಂದು ಕೋಟಿಗಿಂತ ಹೆಚ್ಚು fastag ಗಳನ್ನ ವಿತರಣೆ ಮಾಡಿದೆ ಅಂತ. ಇನ್ನು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಏನು ಸಂಚಾರ ನಡೀತಾ ಇದೋ, ಈ ಟೋಲ್ ಪ್ಲಾಜಾಗಳೇನಿದಾವೋ ಆ ಟೋಲ್ ಪ್ಲಾಜಾಗಳಲ್ಲಿ ಪ್ರತಿನಿತ್ಯ ಇನ್ನೂರು ಕೋಟಿಯಷ್ಟು ಆದಾಯ ಸಂಗ್ರಹ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲೇ ಈ fastag ಅಂತಕ್ಕಂಥದಕ್ಕೆ ಪಾಸ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಪಾಸ್, ಯಾರು ಬಳಸಬಹುದು, ಎಷ್ಟು ದುಡ್ಡು, ಯಾವತ್ತಿಂದ ಬಳಸಬಹುದು, ಈ ತರ ಮಾಹಿತಿಗಳನ್ನ ನಾನು ಈ ವಿಡಿಯೋದಲ್ಲಿ ಕೊಡಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ನಿಮಗ್ ಗೊತ್ತಾಗುತ್ತೆ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವಿಚಾರ ನಿಮ್ ಜೊತೆ ಹಂಚ್ಕೋಬೇಕು. ಎಷ್ಟು ಜನ ವ್ಯೂವರ್ಸ್ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ನನಗೆ ಸಪೋರ್ಟ್ ಮಾಡ್ತಾ ಹೋಗಿ. ಬನ್ನಿ ವಿಡಿಯೋನ ಮುಂದುವರ್ಸೋಣ. ಈ fastag pass ಅನ್ನ ಯಾರ್ಯಾರು ಬಳಸಬಹುದು ಅಂತ ನೋಡೋದಾದ್ರೆ, ಕಾರುಗಳು, ಜೀಪುಗಳು, ವ್ಯಾನ್ಗಳು, ಈ ತರದ ಏನು ವೆಹಿಕಲ್ಗಳಿದೆಯೋ ಇವು ನಾನ್ ಕಮರ್ಷಿಯಲ್ ಅಂದ್ರೆ ವಾಣಿಜ್ಯೇತರ ಉದ್ದೇಶಕ್ಕೆ ಬಳಸ್ತಕ್ಕಂತ ವಾಹನಗಳಾಗಿರ್ಬೇಕು, ಅಂದ್ರೆ ಪ್ರೈವೇಟ್ ವಾಹನಗಳಾಗ್ಬೋದು. ಇವುಗಳಿಗೆ fastag pass ಅನ್ನ ಬಳಸೋದಕ್ಕೆ ಅವಕಾಶ ಇದೆ. ನೀವು ಕೇಳ್ಬೋದು, ಇನ್ನು ವಾಣಿಜ್ಯ ವಾಹನಗಳಿಗೆ ಈ ತರದ ಒಂದು fastag ಅನ್ನ ಬಳಸಕ್ ಆಗಲ್ವಾ ಅಂತ ಹೇಳಿದ್ರೆ ಇಲ್ಲ. ಓನ್ಲಿ it is for ವಾಣಿಜ್ಯೇತರ ಅಂದ್ರೆ ನಾನ್ ಕಮರ್ಷಿಯಲ್ ವೆಹಿಕಲ್ ಗಳಿಗೆ ಮಾತ್ರ. ಇನ್ನು ಎಲ್ಲೆಲ್ಲಿ fastag pass ಅನ್ನ ಬಳಸಬಹುದು ಅಂತ ನೋಡೋದಾದ್ರೆ, ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ರಾಷ್ಟ್ರೀಯ ಎಕ್ಸ್ಪ್ರೆಸ್ ವೇಗಳು ಇವುಗಳಲ್ಲಿ ಈ ಪಾಸ್ ಅನ್ನ ಬಳಸಿ ಓಡಾಟವನ್ನು ಮಾಡಬಹುದು. ಇನ್ನು ರಾಜ್ಯ ಹೆದ್ದಾರಿಗಳು ಮತ್ತೆ ಸ್ಥಳೀಯ ಸಂಸ್ಥೆಗಳು ನಿರ್ಮಿಸಿರ್ತಕ್ಕಂತ ಹೆದ್ದಾರಿಗಳಲ್ಲಿ ಈ ಒಂದು ಪಾಸು ಅಕ್ಸೆಪ್ಟ್ ಆಗೋದಿಲ್ಲ, ಬಳಕೆಗೆ ಬರೋದಿಲ್ಲ. ಇನ್ನು ಈ ಪಾಸ್ ಅನ್ನ ಬಳಸೋದು ಹೇಗೆ ಅಂತ ನೋಡೋದಾದ್ರೆ, ನೀವು ಒಂದು ಸಾರಿ ರೀಚಾರ್ಜ್ ಮಾಡಿದ್ರೆ ಆ ಒಂದು ಪಾಸ್ ಅಲ್ಲಿ ಒಂದು ವರ್ಷ ಓಡಾಟ ಮಾಡ್ಬೋದು. ಅದು ಲಿಮಿಟ್ ಟ್ರಿಪ್ಗಳು. ಎಷ್ಟು ಟ್ರಿಪ್ ಅಂತ ನೋಡೋದಾದ್ರೆ ಇನ್ನೂರು ಟ್ರಿಪ್ಗಳು. ಇನ್ನೂರು ಟ್ರಿಪ್ಗಳು ನೀವು ಓಡಾಡ್ಬೋದು. ಇದಕ್ಕಿಂತ ಏನಾದ್ರೂ ನೀವು ಜಾಸ್ತಿ ಓಡಾಡಿದ್ದೀರಾ ವರ್ಷದಲ್ಲಿ ಅಂತ ಹೇಳಿದ್ರೆ ಮತ್ತೆ ರೀಚಾರ್ಜ್ ಮಾಡ್ಬೇಕು. ಇನ್ನೂರು ಒಳಗಡೆ ನೀವು ಓಡಾಡಿದ್ರೆ ಆ ಒಂದು ಪಾಸಲ್ಲೇ ನೀವು ಓಡಾಟವನ್ನ ಮುಗಿಸ್ಕೋಬಹುದು ಒಂದು ವರ್ಷ. ಹಾಗಾದ್ರೆ ಈ ಟ್ರಿಪ್ ಹೇಗ್ ಕೌಂಟ್ ಆಗುತ್ತೆ ಅಂತ ನೋಡೋದಾದ್ರೆ, ನೀವು ಏನು ಹೆದ್ದಾರಿಗಳಲ್ಲಿ ಟೋಲ್ ಪ್ಲಾಜಾ ಇದೆಯೋ ಆ ಟೋಲ್ ಪ್ಲಾಜಾದಲ್ಲಿ ಒಮ್ಮೆ ಎಂಟ್ರಿ ಆದ್ರೆ ಒಂದು ಅಂತ ಕೌಂಟ್ ಆಗುತ್ತೆ. ನೀವೇನಾದ್ರು ಮತ್ತೆ ವಾಪಸ್ ಅದೇ ರೋಡ್ ಅಲ್ಲಿ ಬಂದು ಅದೇ ಟೋಲ್ ಪ್ಲಾಜಾವನ್ನ ನೀವು ಎಂಟ್ರಿ ಮಾಡಿದ್ರೆ ಎರಡು ಅಂತ ಕೌಂಟ್ ಆಗುತ್ತೆ. ಹೀಗೆ ರಾಷ್ಟ್ರೀಯ ಹೆದ್ದಾರಿಗಳ ಟೋಲ್ ಪ್ಲಾಜಾಗಳನ್ನ ನೀವು ಒಂದು ಸಾರಿ ಎಂಟ್ರಿ ಮಾಡಿದ್ರೆ ಅದು ಒನ್ ಅಂತ ಕೌಂಟಬಲ್. ಹಾಗೆ ವರ್ಷಕ್ಕೆ ಇನ್ನೂರು ಬಾರಿ ಓಡಾಟ ಮಾಡಬಹುದು, ಆರ್ ಒಂದು ವರ್ಷ ಓಡಾಟ ಮಾಡಬಹುದು. ಒಂದು ವರ್ಷದಲ್ಲಿ ಇನ್ನೂರು ಬಾರಿಗಿಂತ ಹೆಚ್ಚು ನೀವೇನಾದ್ರು ಓಡಾಟ ಮಾಡ್ತೀರಿ ಅಂದ್ರೆ ಇನ್ನೂರು ಆದ್ಮೇಲೆ ಮತ್ತೆ ರೀಚಾರ್ಜ್ ನ ಮಾಡಿಸ್ಕೋಬಹುದು. ಇನ್ನು ಈ ಪಾಸ್ ಅನ್ನ ಹೇಗ್ ತಗೋಬಹುದು ಅಂತ ನೀವು ನೋಡೋದಾದ್ರೆ, ರಾಜ್ಮಾರ್ಗ್ ಯಾತ್ರಾ ಅಪ್ಲಿಕೇಶನ್ ಅಂತ ಒಂದು ಅಪ್ಲಿಕೇಶನ್ ಇದೆ, ಪ್ಲೇ ಸ್ಟೋರ್ ಅಲ್ಲಿ ಸಿಗುತ್ತೆ. ಅದರಲ್ಲಿ ನೀವು ಹೋಗಿ ಈ ಒಂದು fastag ಗೆ ಅಪ್ಲೈ ಮಾಡಿ ತೆಗೆದುಕೊಂಡು ರೀಚಾರ್ಜ್ ಕೂಡ ಮಾಡಿಸ್ಕೋಬಹುದು. ಇನ್ನು ನಂತರದಲ್ಲಿ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೂ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯದ ವೆಬ್ಸೈಟ್ ಅಲ್ಲಿ ಈ ಒಂದು fastag pass ಅನ್ನ ತಗೋಬಹುದು. ಈ ಎರಡೂ ವೆಬ್ಸೈಟ್ ಗಳಿಂದ ನೀವು ಈ ಸೌಲಭ್ಯನ ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಮತ್ತೆ ಒಂದು ಪ್ರಶ್ನೆ ನಿಮ್ಮಲ್ಲಿ ಬರ್ಬೋದು, ಹೊಸದಾಗಿ ತಗೋಬೇಕಾ ಅಥವಾ ಹಳೇದ್ ನಡೆಯುತ್ತಾ ಅಂತ. ಹೊಸದಾಗಿ ತಗೋಬೇಕು ಅಂತೇನಿಲ್ಲ, ನಿಮ್ಮ ಬಳಿಯಲ್ಲಿ ಹಳೆಯ fastag ಇದ್ರೆ ಅದನ್ನೇ ನೀವು ರೀಚಾರ್ಜ್ ಮಾಡಿಸ್ಕೋಬಹುದು, ತೊಂದರೆ ಇಲ್ಲ. ನಿಮ್ಮ ಹತ್ರ fastag ಇಲ್ಲ ಅಂದ್ರೆ ಹೊಸದಾಗಿ ಮೊದಲೇ ಹೇಳಿದ ಎರಡು ವೆಬ್ಸೈಟ್ ಗಳಿಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಖಂಡಿತ ಸಿಗುತ್ತೆ. ಅಥವಾ ಅಪ್ಲಿಕೇಶನ್ಗೆ ವಿಸಿಟ್ ಮಾಡಿದ್ರೆ ಅಲ್ಲೂ ಕೂಡ ನೀವು ಪಡ್ಕೋಬಹುದು. ಆಯ್ತು, ಈಗ ನಾವು fastag ತಗೊಂಡಿದೀವಿ, ರೀಚಾರ್ಜ್ ಮಾಡಿಸ್ಕೊಂಡಿದೀವಿ, ನಮ್ಮ ವೆಹಿಕಲ್ ಪ್ರೈವೇಟ್ ವೆಹಿಕಲ್ ನಾವು ಯೂಸ್ ಮಾಡ್ತಾ ಇದೀವಿ, ಇದನ್ನೇನಾದ್ರೂ ಬೇರೆ ವೆಹಿಕಲ್ ಗೆ ಟ್ರಾನ್ಸ್ಫರ್ ಮಾಡಿ ಅವರು ಓಡಾಟವನ್ನು ಮಾಡಲಿಕ್ಕೆ ಅವಕಾಶ ಇದೆಯಾ, ಅಲ್ಲಿ ಟ್ರಿಪ್ ಕೌಂಟ್ ಆಗುತ್ತಾ ಅಂತ ಹೇಳಿದ್ರೆ ಇಲ್ಲ. ಒಂದು ವೆಹಿಕಲ್ ಗೆ ಒಂದೇ fastag. ಇದು ಬಹಳ ಹಿಂದೆನೆ ಬಂದಂತ ಕಾನ್ಸೆಪ್ಟ್. ಒಮ್ಮೆ ನೀವು ವೆಹಿಕಲ್ ನ ರಿಜಿಸ್ಟರ್ ಮಾಡಿ fastag ತೆಗೆದುಕೊಂಡ್ರೆ ಆ ವೆಹಿಕಲ್ ಮಾತ್ರ ಈ ಸೌಲಭ್ಯ ಇರುತ್ತೆ, ಮತ್ತೊಂದು ವೆಹಿಕಲ್ ಗೆ ಇರೋದಿಲ್ಲ. ನೀವು ಬೇರೆ ವೆಹಿಕಲ್ ಏನಾದ್ರೂ ಓಡಾಟ ಮಾಡ್ಬೇಕು ಅಂದ್ರೆ ಆ ವೆಹಿಕಲ್ಗೂ ಕೂಡ ನೀವು fastag pass ರೀಚಾರ್ಜ್ ಅನ್ನ ಮಾಡಿಸ್ಕೋಬೇಕಾಗತ್ತೆ. ಹಾಗಾದ್ರೆ ಈ ತರದ fastag pass ತಗೊಳ್ಳೋದು ಕಡ್ಡಾಯನ ಎಲ್ರಿಗೂ ಅಂತ ಹೇಳಿದ್ರೆ ಇಲ್ಲ, ಕಡ್ಡಾಯ ಅಂತೇನಿಲ್ಲ. ನೀವು ಇದರ ಉಪಯೋಗವನ್ನ ಪಡ್ಕೊಳ್ಳೋಕ್ ಸಾಧ್ಯ ಆದ್ರೆ ತಗೋಬಹುದು. ಅಂತ ಹೇಳಿದ್ರೆ ನೀವು ಪ್ರತಿನಿತ್ಯ ಒಂದೊಂದು ಹೆದ್ದಾರಿನಲ್ಲಿ ಓಡಾಟ ಮಾಡ್ತಿರ್ತೀರಿ, ಎಲ್ಲೆಲ್ಲೋ ಹೆಚ್ಚು ಟ್ರಾವೆಲ್ ಮಾಡ್ತಿರ್ತೀರಿ. ಅಂತ ಸಂದರ್ಭದಲ್ಲಿ ಈ ಟೋಲ್ ಅನ್ನ ನೀವು ಹೆಚ್ಚು ಹೆಚ್ಚು ಕಟ್ತಾ ಇರ್ತೀರಿ. ಅದನ್ನ ಲೆಕ್ಕ ಹಾಕಿದ್ರೆ ಈ ಏನು fastag pass ಇರ್ತಕ್ಕಂತ ಒಂದು ಅಮೌಂಟ್ ಇದೆಯೋ ವರ್ಷಕ್ಕೆ ಅದಕ್ಕಿಂತ ಜಾಸ್ತಿ ಆಗ್ತಿರುತ್ತೆ. ನೀವು ಒಂದು ನೂರು ನೂರೈವತ್ತು ಟ್ರಿಪ್ ಹೊಡೆಯುವಷ್ಟರಲ್ಲೇ ತುಂಬಾ ಜಾಸ್ತಿ ದುಡ್ಡಾಗ್ಬಿಟ್ಟಿರುತ್ತೆ. ಅಂತ ವ್ಯಕ್ತಿಗಳಿಗೆ ಇದು ಬಹಳ ಉಪಯೋಗ ಆಗುತ್ತೆ. ಯಾಕಂದ್ರೆ ಇನ್ನೂರು ಟ್ರಿಪ್ ಅನ್ನ ಆ fastag ಅನ್ನ ನೀವು ಒಂದು ವರ್ಷಕ್ಕೆ ರೀಚಾರ್ಜ್ ಏನ್ ಮಾಡ್ತಿರೋ ಅದ್ರ ಒಳಗಡೆನೆ ನೀವು ನಿಮ್ಮ ಪ್ರಯಾಣಗಳನ್ನ ಮುಗಿಸ್ಕೋಬಹುದು. ಅಥವಾ ಒಂದು ವರ್ಷದವರೆಗೂ ಕೂಡ ನೀವು ಇನ್ನೂ ಟ್ರಿಪ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಬಳಸ್ಕೋಬಹುದು. ಇದು ಎಲ್ಲೋ ಒಂದ್ ಕಡೆ ಪ್ರಯಾಣ ಜಾಸ್ತಿ, ಹಣ ಉಳಿತಾಯ ಮಾಡ್ಲಿಕ್ಕೆ ಇದು ಸಾಧ್ಯ ಆಗುತ್ತೆ. ಕೆಲವು ಮಂದಿ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಸಂಚರಿಸಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅಥವಾ ಕೆಲವು ಮಂದಿ ರಾಷ್ಟ್ರೀಯ ಹೆದ್ದಾರಿಗಳನ್ನೇ ಸಂಚರಿಸಿ ಹಲವು ಬಾರಿ ಟ್ರಾವೆಲ್ ನ ಮಾಡ್ತಿರ್ತಾರೆ. ಇವರು ಪ್ರತಿನಿತ್ಯ ಅಲ್ಲಿ ನೂರು, ಇನ್ನೂರು, ಮುನ್ನೂರು ರೂಪಾಯಿಗಳನ್ನ ಕೊಟ್ರೆ ತುಂಬಾ ದುಡ್ಡಾಗ್ಬಿಡುತ್ತೆ. ಅಂತವ್ರಿಗೆ ಈ fastag pass ಅಂತಕ್ಕಂಥದ್ದು ಬಹಳ ಉಪಯೋಗ ಆಗುತ್ತೆ. ವರ್ಷದ ಮುನ್ನೂರ ಅರವತ್ತೈದು ದಿನದಲ್ಲಿ ಇನ್ನೂರು ದಿನ ಆರಾಮಾಗಿ ಓಡಾಡ್ಬೋದು. ಇನ್ನೂ ಹೆಚ್ಚಿಗೆ ಅಂದ್ರೆ ಮತ್ತೆ ರೀಚಾರ್ಜ್ ಮಾಡಿಸ್ಬೋದು, ಏನ್ ತೊಂದರೆ ಇಲ್ಲ. ಹೀಗೆ fastag pass ಅಂತಕ್ಕಂಥದ್ದು ಕೆಲವರಿಗೆ ಬಹಳ ಉಪಯೋಗ ಆಗತ್ತೆ. ಮತ್ತೆ ಇನ್ನೂ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಯಾರಾದ್ರೂ ಪ್ರತಿನಿತ್ಯ ನಾವು ಆ ಒಂದು ಹೆದ್ದಾರಿಯ ಟೋಲ್ ಪ್ಲಾಜಾ ಒಳಗಡೆನೆ ಹೋಗ್ ಬರ್ತೀವಿ, ಇದಕ್ಕೇನಾದ್ರೂ ಅವಕಾಶ ಇದೆಯಾ ಅಂತ ಹೇಳಿದ್ರೆ ಮಾಸಿಕ ಪಾಸು ಮತ್ತೆ ವಾರ್ಷಿಕ ಪಾಸು ಅಂತಿದೆ. ಮಾಸಿಕ ಪಾಸನ್ನ ಮುನ್ನೂರ ನಲ್ವತ್ತು ರೂಪಾಯಿ ಕೊಟ್ಟು ಪಡೆದುಕೊಂಡ್ರೆ ಒಂದು ತಿಂಗಳು ಆ ಒಂದು ಟೋಲ್ ಪ್ಲಾಜಾ ಏನಿರುತ್ತೋ ಅದ್ರೊಳಗಡೆ ಓಡಾಟವನ್ನು ನಡೆಸಬಹುದು. ಇನ್ನು ಒಂದು ವರ್ಷಕ್ಕೆ ಏನಾದ್ರೂ ಬೇಕು ಅಂತ ಹೇಳಿದ್ರೆ ನಾಲ್ಕು ಸಾವಿರದ ಎಂಬತ್ತು ರೂಪಾಯಿ ಕೊಟ್ಟು ಈ ಪಾಸನ್ನ ತೆಗೆದುಕೊಂಡ್ರೆ ಒಂದು ವರ್ಷ ಆ ಸೇಮ್ ಪ್ಲಾಜಾ ಒಳಗಡೆ, ಅಂದ್ರೆ ಟೋಲ್ ಪ್ಲಾಜಾ ಒಳಗಡೆ ಆರಾಮಾಗಿ ಓಡಾಡ್ಬೋದು. ಇವ್ರಿಗೂ ಕೂಡ ಅವಕಾಶ ಇದೆ ಒಂದು ವರ್ಷದ ಮಟ್ಟಿಗೆ. ಇವರು ಆ ಒಂದು ನಿರ್ದಿಷ್ಟ ಟೋಲ್ ಪ್ಲಾಜಾ ಒಳಗಡೆ ಎಷ್ಟು ಬಾರಿ ಆದ್ರೂ ಓಡಾಡ್ಲಿಕ್ಕೆ ಸಾಧ್ಯ ಇದೆ. ಇದು ಯಾರಾದ್ರೂ ನೌಕರರು ಒಂದೇ ಪ್ಲಾಜಾದೊಳಗಡೆನೆ ವರ್ಷವಿಡೀ ನಾವು ಓಡಾಡ್ತೀವಿ ಅಂದ್ರೆ ಅವ್ರಿಗೆ ಬಹುತೇಕ ಇದು ಉಪಯೋಗ ಆಗುತ್ತೆ. ಅಥವಾ ಯಾರಾದ್ರೂ ವ್ಯಾಪಾರಿಗಳು ನಾವು ಬಹುತೇಕವಾಗಿ ಇದೇ ಪ್ಲಾಜಾ ಒಳಗಡೆ ಪ್ರತಿನಿತ್ಯ ಓಡಾಡ್ತೀವಿ ಅಂದ್ರೆ ಅವ್ರಿಗೂ ಕೂಡ ಈ ಒಂದು ಪಾಸು ಬಹಳ ಉಪಯೋಗ ಆಗುತ್ತೆ. ಹಾಗಾದ್ರೆ ಈ ಹೆದ್ದಾರಿಗಳಲ್ಲಿ ವಾರ್ಷಿಕವಾಗಿ ತೆಗೆದುಕೊಳ್ಳತಕ್ಕಂತ ಪಾಸ್ ಅಮೌಂಟ್ ಏನಿದೆ ಅಂತ ಹೇಳಿದ್ರೆ ವಾರ್ಷಿಕವಾಗಿ ಮೂರು ಸಾವಿರ ರೂಪಾಯಿ ಇದೆ. ಮೂರು ಸಾವಿರ ರೂಪಾಯಿ ಕೊಟ್ಟು ನೀವು ರೀಚಾರ್ಜ್ ಮಾಡಿದ್ರೆ ಒಂದು ವರ್ಷ ಓಡಾಟ ನಡೆಸಬಹುದು, ಆರ್ ಇನ್ನೂರು ಟ್ರಿಪ್ಗಳು ಓಡಾಟವನ್ನು ಮಾಡಬಹುದು. ಈ ಓಡಾಟ ರಾಷ್ಟ್ರದ ಯಾವುದೇ ಒಂದು ಹೆದ್ದಾರಿ ಅಥವಾ ಎಕ್ಸ್ಪ್ರೆಸ್ ವೇ ಇದ್ದಾವೋ ಆ ಒಂದು ಹಾದಿಗಳಲ್ಲಿ ನೀವು ಆರಾಮಾಗಿ ಓಡಾಟವನ್ನ ಮಾಡಬಹುದು. ಈ ಮೂರು ಸಾವಿರ ಕೊಟ್ಟಂತ ಈ ಒಂದು ಪಾಸ್ ಏನಿದೆ ಇದರಲ್ಲಿ ಈ ರೀತಿಯ ಫೆಸಿಲಿಟಿ ಇದೆ. ಇನ್ನು ಪ್ರತಿನಿತ್ಯ ಓಡಾಡೋರಿಗೆ ನಾವು ಮೊದಲೇ ಹೇಳ್ದಾಗೆ ಅದು ಒಂದೇ ಟೋಲ್ ಪ್ಲಾಜಾದಲ್ಲಿ ಎಂಟ್ರಿ ಮತ್ತು ಎಕ್ಸಿಟ್ ಆಗತಕ್ಕಂಥವ್ರಿಗೆ ಈ ಮೂರ್ ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು ರಾಷ್ಟ್ರದ ಯಾವುದೇ ಒಂದು ಟೋಲ್ ಪ್ಲಾಜಾಗಳಲ್ಲಿ ಓಡಾಡ್ಲಿಕ್ಕೆ ಸಾಧ್ಯ ಇದೆ. ಟ್ರಿಪ್ ಮಾತ್ರ ಕೌಂಟ್ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಇದು ಯಾವತ್ತಿಂದ ಜಾರಿ ಬರುತ್ತೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನೈದರಿಂದ ಜಾರಿಗೆ ಬರುತ್ತೆ. ಅಂದ್ರೆ ನಾವೇನು ಸ್ವತಂತ್ರೋತ್ಸವನ ಆಚರಿಸ್ಕೊಳ್ತೇವೋ ಅಂದಿನಿಂದ ಇದು ಜಾರಿಗೆ ಬರುತ್ತೆ ಅಂತ ಹೇಳಿ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಹೀಗೆ fastag ಬಳಸ್ತಕ್ಕಂಥವ್ರಿಗೆ ಒಂದು ಹೊಸ ಕ್ರಾಂತಿಯನ್ನು ಉಂಟು ಮಾಡಿ ಕೇಂದ್ರ ಸರ್ಕಾರ ಈ ಮಾಹಿತಿಯನ್ನ ನೀಡಿದೆ. ಇದೆಷ್ಟೋ ಜನಕ್ಕೆ ಉಪಯೋಗ ಆಗ್ಬೋದು. ಅಥವಾ ಈ ತರದಲ್ಲಿ ನಾವು ಓಡಾಟ ಮಾಡಲ್ಲ, ಯಾವತ್ತೋ ಒಂದೊಂದಿನ ಓಡಾಟ ಮಾಡ್ತೀವಿ ಅಂದ್ರೆ ನಿಮ್ಮ ಹತ್ತಿರ ಇರ್ತಕ್ಕಂಥ fastag ಅನ್ನೇ ಬಳಸ್ಕೊಂಡು ಅದನ್ನೇ ನಿಮ್ಗೆ ಎಷ್ಟು ಬೇಕು ಅಮೌಂಟ್ ರೀಚಾರ್ಜ್ ಮಾಡ್ಕೊಂಡು ಓಡಾಡ್ಬೋದು, ಅದು ಕೂಡ ತೊಂದರೆ ಇಲ್ಲ. ಆದ್ರೆ fastag ಮಾತ್ರ ಇರ್ಲೇಬೇಕು ಟೋಲ್ಗಳಲ್ಲಿ ಓಡಾಟ ಮಾಡ್ಲಿಕ್ಕೆ. ಈ ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ರಾಷ್ಟ್ರವ್ಯಾಪಿ ಈ ಮಾಹಿತಿ ಬೇಕಾಗುತ್ತೆ ದಯವಿಟ್ಟು ಶೇರ್ ಮಾಡಿ. ಜೊತೆಗೆ ಇದು ಒಳಿತಾಗುತ್ತಾ ಅಥವಾ ಕೆಡುಕಾಗುತ್ತಾ, ಅಮೌಂಟ್ ಅಲ್ಲಿ ಏನಾದ್ರು ವ್ಯತ್ಯಾಸ ಆಗುತ್ತಾ, ನಿಮ್ಮ ಅನುಭವಗಳನ್ನ ತಪ್ಪದೆ ಕಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.